ಐಎಎಸ್ ಅಧಿಕಾರಿ VasanthiAmar ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಂದಾಯ ಇಲಾಖೆಯ ಅಧಿಕಾರಿ ವಿರುದ್ಧ ಎಫ್ಐಆರ್ ಆಗಿದೆ. ಈಗ ಬೆಂಗಳೂರು ಉತ್ತರ ಜಿಲ್ಲೆಯ ಉಪವಿಭಾಗದ ಜಿಲ್ಲಾಧಿಕಾರಿ ಆಗಿದ್ದಂತ VasanthiAmar. ಸರ್ಕಾರಿ ಜಮೀನನ್ನ ಖಾಸಗಿ ಅವರಿಗೆ ಖಾತೆ ಮಾಡಿದ್ದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ VasanthiAmar ವಿರುದ್ಧ ಅಕ್ರಮವಾಗಿ ಸರ್ಕಾರಿ ಭೂಮಿಯನ್ನ ಮಾರಿದಂತ ಆರೋಪ ಆಯ್ತು. ಐಎಎಸ್ ಅಧಿಕಾರಿ VasanthiAmar ವಿರುದ್ಧ ಎಫ್ಐಆರ್ ಆಗಿದೆ. ಕಂದಾಯ ಇಲಾಖೆಯ ಆಯುಕ್ತರ ದೂರನ್ನ ಆಧರಿಸಿ ಸದ್ಯ ಎಫ್ಐಆರ್ ಮಾಡಲಾಗಿದೆ. ಹಲಸೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈಗ ಕಂದಾಯ ಇಲಾಖೆಯ ಅಧಿಕಾರಿ ಅಕ್ರಮದ ಬಗ್ಗೆ guarantee news ಈ ಬಗ್ಗೆ ಸುದ್ದಿ ಮಾಡಿತ್ತು. ಅಂದ್ರೆ ಸರ್ಕಾರಿ ಜಾಗ ಏನಿತ್ತು, ಜಮೀನನ್ನ ಇತರರಿಗೆ ಕೊಟ್ಟಿರುವಂತ ವಿಚಾರವಾಗಿ ಅಕ್ರಮವಾಗಿ ಆ ಬಗ್ಗೆ ಈಗ ಸುದ್ದಿ ಮಾಡಿದ್ವಿ. ಈಗ ಎಫ್ಐಆರ್ ಕೂಡ ದಾಖಲಾಗಿದೆ ಐಎಎಸ್ ಅಧಿಕಾರಿ VasanthiAmar ಅವರ ವಿರುದ್ಧ. ಯಾಕಂದ್ರೆ ಕಾನೂನನ್ನ ಮೀರಿ ಆದೇಶವನ್ನ ಹೊರಡಿಸಿದ್ರು. 100 ಕೋಟಿ ಬೆಲೆಯ 10 ಎಕರೆ ಸರ್ಕಾರಿ ಭೂಮಿಯನ್ನ ಐಎಎಸ್ ಅಧಿಕಾರಿ ವಾಸಂತಿ ಅವರು ಅಕ್ರಮವಾಗಿ ಮಾರಿದ್ದಾರೆ ಎನ್ನುವಂತ ಆರೋಪ. ಇದೇ ವಿಚಾರದಲ್ಲಿ ಕಂದಾಯ ಇಲಾಖೆಯ ಪ್ರಾದೇಶಿಕ ಆಯುಕ್ತರಿಂದ ಈಗ ದೂರು ದಾಖಲಾಗಿ ಎಫ್ಐಆರ್ ಕೂಡ ಆಗಿದೆ.